ಉಸಿರೆಂದವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ರಣ ಕಲಿಯುವನು, ರಣ ಹುಲಿಯುವನು, ರಣ ಪಡೆಗಳಿ. ಗಂಡರ ಗಂಡ ಗಂಡ ಬೇರುಂಡ ಭೈರವ ಪರ. ರಾಜಮಾರ್ತಾಂಡ ಧರ್ಮ ಕೋದಂಡ ಭೈರವ. ತೋಳು ಗಲ್ಲ ನೆತ್ತಿ ಮೇಲೆ ಬಿಚ್ಚುಗತ್ತಿ ಯೋಧ ನಿಂತ, ಏಳು ಸುತ್ತು ಕೋಟೆ ಮೇಲೆ ಸಿಂಹದಂತೆ ಕಾದು ಕುಂತ. ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ದಾನ ಧರ್ಮ ಒಂದೇ ನನ್ನ ಜೀವವೆಂದ. ಕುಲಮತಗಳನ್ನು ಸಮ ಎಂದವನು, ನೆಲ ಜಲಗಳನ್ನು ಉಸಿರೆಂದವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ರಣ ಕಲಿಯುವನು, ರಣ ಹುಲಿಯುವನು, ರಣ ಪಡೆಗಳಿಗೆ ಅಧಿಪತಿಯವನು, ಯುಗ ಧರ್ಮೋದ್ಧಾರಕ ಕೆಂಪೇಗೌಡ.
ಮಾಡಬೇಕು ಅನ್ನೋದಾದ್ರೆ ಯಾರು ಮಾಡಬೇಕು? ಪ್ರಖ್ಯಾತ Doctor M C Modi eye specialist ಮಾಡಕ್ ಸಾಧ್ಯನಾ? I M C ಒಪ್ಪಲ್ಲ. ಅಥವಾ ಇನ್ಯಾರೋ ಡೆಂಟಿಸ್ಟ್ ಇರ್ತಾರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರ್ತಾರೆ, ಅವ್ರು ಬಂದ್ಬಿಟ್ಟು ಹೃದಯವನ್ನ ಓಪನ್ ಹಾರ್ಟ್ ಸರ್ಜರಿ ಮಾಡಕ್ ಸಾಧ್ಯನಾ? ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ ಒಪ್ಪಲ್ಲ. ಹಾಗೇನೆ ಇನ್ಯಾರೋ ಚರ್ಮ ರೋಗ ತಜ್ಞರು ಇರ್ತಾರೆ, ಅವರು ಮಾಡೋಕ್ಕಾಗಲ್ಲ. ಅಥವಾ ಇನ್ಯಾವುದೋ ವೈದ್ಯಕೀಯ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಹೆಸರು ಮಾಡಿ ಭಾರತ ರತ್ನ ಪ್ರಶಸ್ತಿ ಪಡ್ಕೊಂಡಿರ್ತಾರೆ, ಅವ್ರು ಬಂದ್ಬಿಟ್ಟು ನಾನು ಆಪರೇಷನ್ ಮಾಡ್ತೇನೆ ಅಂದ್ರೆ ಒಪ್ಪಲ್ಲ, ಅಪರಾಧ ಆಗ್ಬಿಡುತ್ತೆ. ಅಲ್ಲಿ ಹೇಗೆ ಅದೇ ತಜ್ಞರು ಬರಬೇಕೋ, ಇತಿಹಾಸದಲ್ಲೂ ಕೂಡ ಇತಿಹಾಸವನ್ನು ಅಧ್ಯಯನ ಮಾಡಿರೋರು, ಇತಿಹಾಸದಲ್ಲಿ ಡಾಕ್ಟರೇಟ್ ತಗೊಂಡಿರೋರು ಬಂದು ಅಧ್ಯಯನ ಮಾಡ್ಬೇಕೇ ವಿನಾ, ನಾನು ಯಾರೋ ದೊಡ್ಡ ಸಾಹಿತಿ, ನಾನು ಇನ್ಯಾರೋ ದೊಡ್ಡ ವ್ಯಕ್ತಿ, ನಾನು ಬಂದು ಕೆಂಪೇಗೌಡರ ಬಗ್ಗೆ ಬುಕ್ ಬರಿತೀನಿ, ಕತೆ ಬರಿತೀನಿ ಅಂತೇಳಿ ಬರೆದು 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 ಇಟ್ಬಿಟ್ಟು ಇವತ್ತು ಜನಗಳಿಗೆ ನಾಡಪ್ರಭು ಕೆಂಪೇಗೌಡರು ಅಂದ್ರೆ ಯಾರು? ಕೇವಲ ಒಂದು ಬೆಂಗಳೂರು ಕಟ್ಟಿದ್ರು, ನಾಲ್ಕು ಗೋಪುರ ಕಟ್ಟಿದ್ರು, ಅವ್ರನ್ನೆಲ್ಲ ಈ ಗೌಡರುಗಳೆಲ್ಲ ಸೇರ್ಕೊಂಡು ಏನು ಹೊತ್ಕೊಂಡು ಮೆರೀತಾ ಇದಾರಲ್ಲ ಅಂತೇಳಿ ಹಾಸ್ಯ ಮಾಡೋ ರೀತಿಯಲ್ಲಿ ಇಟ್ಬಿಟ್ಟಿದ್ದಾರೆ. ಇನ್ನೂ ಕೆಲವರು ಅದೇನೋ ಗೊತ್ತಿಲ್ಲ, ನಾಡಪ್ರಭು ಕೆಂಪೇಗೌಡರು ಕಂಡ್ರೆ ಆಗೋದಿಲ್ಲ, ಅವ್ರು ಬಂದ್ಬಿಟ್ಟು ಬೆಂಗಳೂರು ಇವರು ಹೆಸರೇ ಇಟ್ಟಿಲ್ಲ, ಅದಕ್ಕೆ ಮೊದಲೇ ಇತ್ತು ಅಂತ ಹೇಳಿ ಇನ್ನೊಂದು ಏನೇನೋ ಕತೆಗಳು ಬಿಟ್ರು. ಬೆಂಗಳೂರಿಗೆ ಹಲವಾರು ಹೆಸರುಗಳಿದೆ ಅಂತ ಹೇಳ್ತಾರೆ. ಬೆಣಚುಕಲ್ಲೂರು, ಬೆಂದಕಾಳೂರು, ಕಲ್ಯಾಣ ನಗರ, ಬೆಂಪೂರು, ಬೆಂಪೂರ್ ಪನ್ನೆರಡು, ಹೀಗೆ ಏನೇನೋ ಹೇಳ್ಕೊಂಡು ಹೋದ್ರು ಹಾದಿ ತಪ್ಪಿಸೋದಕ್ಕೆ. ಅದ್ಯಾವುದು ಸತ್ಯ ಅಲ್ಲ. ಬೆಂಗಳೂರನ್ನ ಕಟ್ಟದಂತವ್ರು ನಾಡಪ್ರಭು ಕೆಂಪೇಗೌಡರು. ಸಾವಿರದ ಐನೂರ ಮೂವತ್ತೆರಡು ಇಸ್ವಿನಲ್ಲಿ ಸಂಕ್ರಾಂತಿ ದಿನ ಜಾನ್ವರಿ ಹದಿನಾಲ್ಕನೇ ತಾರೀಕು ಬೆಂಗಳೂರನ್ನ ಕಟ್ಟೋದಿಕ್ಕೆ ಶಂಕುಸ್ಥಾಪನೆ ಮಾಡಿದ್ರು. ಆಗ ಅವ್ರಿಗೆ ಕೇವಲ ಇಪ್ಪತ್ತ ಎರಡು ವರ್ಷಗಳು.
ನಾಡಪ್ರಭು ಕೆಂಪೇಗೌಡರು ಹುಟ್ಟಿದ್ದು ಸಾವಿರದ ಐನೂರ ಹತ್ತು. ಅವರು ಬೆಂಗಳೂರು ಕಟ್ಟೋದಕ್ಕೆ ಮೊದಲು ಪೂಜೆಯನ್ನು ಮಾಡಿದ್ದು ಸಾವಿರದ ಐನೂರ ಮೂವತ್ತೆರಡು. ಆಗ ಅವ್ರಿಗೆ ವಯಸ್ಸು ಇಪ್ಪತ್ತೆರಡು. ಇಲ್ಲಿ ಹಲವಾರು ಜನ ಹಿರಿಯರಿದ್ದೀರಾ. ಇಪ್ಪತ್ತೆರಡನೇ ವಯಸ್ಸಿನ ಯುವಕನಿಗೆ ಗರ್ಭಿಣಿ ಹೆಂಡತಿ ಇರ್ತಾಳೋ ಸೊಸೆ ಇರ್ತಾಳೋ? ಇಪ್ಪತ್ತೆರಡು ವರ್ಷ ಹುಡುಗನಿಗೆ ಮದುವೆ ಮಾಡಿದೀವಿ, ಅವನಿಗೆ ಗರ್ಭಿಣಿ ಹೆಂಡತಿ ಇರೋದಕ್ಕೆ ಸಾಧ್ಯನೇ ವಿನಾ ಗರ್ಭಿಣಿ ಸೊಸೆ ಇರಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಅದೊಂದು ಕತೆ ಹುಟ್ಟಾಕ್ಬಿಟ್ರು, ಸೊಸೆ ಬಂದು ಗರ್ಭಿಣಿ ಆಗಿದ್ದು ಕೋಟೆಗೆ ಪ್ರಾಣತ್ಯಾಗ ಮಾಡ್ಬಿಟ್ಲು ಅಂತ. ಬರೇ ಕಾಗಕ್ಕ ಗೂಬಕ್ಕ ಕತೆಗಳನ್ನ ಹೇಳಿ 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 ಕೆಂಪೇಗೌಡರ ಬಗ್ಗೆ ಅಧ್ವಾನದ ಕತೆಗಳನ್ನ ಇಟ್ಬಿಟ್ಟಿದ್ರು. ನಾವೆಲ್ಲ ಬಂದ್ವಿ, ಏನೋ ದೇವ್ರ ದಯ, ನಮ್ಮ ಪೂರ್ವಿಕರು ಆಸ್ತಿಗಳಿಟ್ಟಿದ್ರು, ಮಾರಾಟ.
ನಿವಾರಣೆಯನ್ನು ಮಾಡಿ ಸಂಪೂರ್ಣವಾಗಿ ಅರ್ಥಪೂರ್ಣವಾಗಿ ಮಾತಾಡಿದ್ದಾರೆ. ಇನ್ನು ಮಾಜಿ ಉಪಮಹಾಪೌರರು ನಮ್ಮ ಜಿಲ್ಲಾಧ್ಯಕ್ಷರಾದ ಹರೀಶ್ ಅವರು ಬೆಂಗಳೂರಿನ ಬಗ್ಗೆ ಇವತ್ತು ಏನಾಯ್ತಾ ಇದೆ, ಮುಂದೆ ಏನಾಗ್ಬೋದು ಅಂತಕ್ಕಂಥದ್ದನ್ನ ವಿಚಾರಗಳನ್ನು ತಿಳಿಸಿದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಸ್ನೇಹಿತರು, ಈ ಭಾಗದ ಮಹಾನಗರ ಪಾಲಿಕೆ ಸದಸ್ಯ ಕೆಲಸ ಮಾಡಿದಂಥ ಕೆ ವಿ ರಾಜೇಂದ್ರ ಕುಮಾರ್ ಇದ್ದಾರೆ, ನಾರಾಯಣ್ ಅವರು ನಮ್ಮ ಮುಖಂಡರಿದ್ದಾರೆ, ಡಾಕ್ಟರ್ ಮಂಜುನಾಥ್ ಗೌಡರು ಇದ್ದಾರೆ, ಪ್ರಸನ್ನ ಅವರು ಪ್ರಸನ್ನ ಅವರು ಇದ್ದಾರೆ, ವೆಂಕಟೇಶ್ ವೆಂಕಟೇಶ್ ಮೂರ್ತಿ ಅವರಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾಡಪ್ರಭು ಕೆಂಪೇಗೌಡ ಸಾಂಸ್ಕೃತಿಕ ಪರಿಸರ ಮತ್ತು ನಡಿಗೆದಾರರ ವೇದಿಕೆಯಿಂದ ನಡೀತಾ ಇದೆ. ಅಧ್ಯಕ್ಷರಾದ ರಾಮಕೃಷ್ಣಯ್ಯನವರು, ಉಪಾಧ್ಯಕ್ಷರಾದ ಭಾಸ್ಕರ್ ಅವರು, ಯಾಲಕ್ಕಯ್ಯನವರು, ಪಾರ್ಥಸಾರಥಿ ಸರ್ ಅವರು, ಜವರಾಯಗೌಡರು, ಮಾಯಣ್ಣವರು, ಉಚ್ಚಯ್ಯನವರು, ಬೋರೇಗೌಡರು, ಪ್ರಸನ್ನ ಕುಮಾರ್ ಅವರು, ದೇವೇಂದ್ರಪ್ಪ ಅವರು, ನರಸಿಂಹಯ್ಯನವರು, ಜಯರಾಮ್ ಅವರು ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯರು, ನಮ್ಮ ಮುಖಂಡರುಗಳು, ನನ್ನ ತಾಯಂದಿರು, ಸಹೋದರಿಯರು ಮತ್ತು ನಡಿಗೆದಾರರು ತಾವೆಲ್ಲರೂ ಸೇರಿದ್ದೀರಿ. ಬಹುಶಃ ನಾಡಪ್ರಭು ಕೆಂಪೇಗೌಡರು ಆ ದೂರದೃಷ್ಟಿ ಇಟ್ಕೊಂಡು, ಐನೂರು ವರ್ಷದ ದೂರದೃಷ್ಟಿ ಇಟ್ಕೊಂಡು ಇವತ್ತು ಸಾಕ್ಷಿಯಾಗಿ ಕೆಲವು ಕೆರೆಗಳಿದೆ. ಕೆಂಪಾಬುದಿ ಕೆಂಪಾಬುದಿ ಕೆರೆ, ಹಲಸೂರಿನ ಕೆರೆ, ಕೋಟೆಗಳು, ಅನೇಕ ಕೋಟೆಗಳು ಇನ್ನು ಇವತ್ತು ಜೀವಂತವಾಗಿದೆ. ರಾಮನಗರದ ಕೋಟೆ, ಹುಲಿದುರ್ಗದ ಕೋಟೆ, ಕುದೂರಿನ ಕೋಟೆ, ಮಾಗಡಿ ಕೋಟೆ, ಅನೇಕ ಕೋಟೆಗಳು ಅವರು ಮಾಡಿ ಅವರ ಜೀವಂತವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕೆರೆ ಕಟ್ಟೆಗಳನ್ನು ಕಟ್ಟಬೇಕು. ಇವತ್ತು ಸಾಕ್ಷಿಯಾಗಿರ್ತಕ್ಕಂಥದ್ದು ಬೆಂಗಳೂರು ನಗರದಲ್ಲಿ ಏನು ಚಿಕ್ಕಪೇಟೆ ಏರಿಯಾ ಇದೆ, ಅರವತ್ತ ನಾಲ್ಕು ಪೇಟೆಗಳನ್ನು ಕಟ್ಟಿ ಯಾವ್ಯಾವ ಸಮುದಾಯಕ್ಕೆ ಆ ದೇವಸ್ಥಾನಗಳನ್ನು ಕಟ್ಟಿ ಅದನ್ನೇ ವ್ಯಾಪಾರ ಸ್ಥಳವನ್ನಾಗಿ ಏನು ಮಾಡಿದ್ದಾರೆ.
ಇವತ್ತು ಇಡೀ ರಾಜ್ಯದ ವಹಿವಾಟು ನಡೀತಕ್ಕಂಥದ್ದು ಆ ಚಿಕ್ಕಪೇಟೆಯಿಂದನೇ ಅಂತಂದು ನಾವು ಯಾವುದೇ ವಸ್ತು ಬೇಕಾದರೂ ನಾವು ಚಿಕ್ಕಪೇಟೆಗೆ ಹೋಗ್ಬೇಕು. ಅಲ್ಲಿ ಹದಿನೈದು ಇಪ್ಪತ್ತು ಇಲ್ಲ ಹದಿನೈದು ನಲ್ವತ್ತು ಇರ್ತಕ್ಕಂಥದ್ದಲ್ಲಿ ಎಂಟು ಫ್ಲೋರ್ ಒಂಬತ್ತು ಫ್ಲೋರ್ ಇದೆ, ಕಟ್ಟಿದ್ದಾರೆ, ಹಿಂದೆ ಇದು ಕಟ್ಕೊಂಡಿದ್ದ ರೀತಿ ಮಾಡಿದ್ದಾರೆ. ನಾವು ಹಳ್ಳಿಗಳ ಕಡೆ ತಗೊಂಡೋಗಿ ನಾಲ್ಕು ಎಕರೆ ಜಾಗ ಮಾರಿದ್ರು ಆ ಜಾಗ ನಾವು ತಗೊಳಕ್ಕಾಗೋದಿಲ್ಲ. ಹದಿನೈದು ನಲ್ವತ್ತರಲ್ಲಿ ಚಿಕ್ಕಪೇಟೆಯಲ್ಲಿ ಏನಿದೆ ಅಲ್ಲಿ ಐದು ಲಕ್ಷ ಆರು ಲಕ್ಷ ಬಾಡಿಗೆ ಬರುತ್ತೆ. ನಾವು ನಾಲ್ಕು ಎಕರೆನಲ್ಲಿ ಇದು ಮಾಡಿದ್ರೆ ಒಂದು ಮೂವತ್ತ್ಮೂರು ಮೂವತ್ತು ಕ್ವಿಂಟೋಲು ಮಳೆ ಚೆನ್ನಾಗಾದ್ರೆ ಒಂದು ಮೂವತ್ತು ಕ್ವಿಂಟೋಲ್ ರಾಗಿ ಬೆಳಿತೀವಿ, ಇಲ್ಲ ನಲ್ವತ್ತು ಕ್ವಿಂಟೋಲ್ ರಾಗಿ ಬೆಳಿತೀವಿ ರಾಗಿ ಬೆಳಿತೀವಿ. ಅಷ್ಟು ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ನಲವತ್ತ ಅರವತ್ತ ನಾಲ್ಕು ಪೇಟೆಗಳನ್ನು ಕಟ್ಟಿ ಆ ಸಮುದಾಯಕ್ಕೆ ತಕ್ಕಂತೆ ದೇವಸ್ಥಾನಗಳನ್ನು ಕಟ್ಟಿ ಅದೇ ಸ್ಥಳದಲ್ಲಿ ವ್ಯಾಪಾರ ಆಗಬೇಕು ಅಂತಕ್ಕಂಥ ತೀರ್ಮಾನವನ್ನು ತಗೊಂಡಿದ್ದು ಐನೂರು ವರ್ಷಗಳ ಹಿಂದೆ. ಇವತ್ತು ಅದು ಅದೇ ರೀತಿಯೇ ನಡ್ಕೊಂಡು ಹೋಗ್ತಾ ಇದೆ ಅಂತಕ್ಕಂಥದ್ದನ್ನ ಹೇಳೋದಕ್ಕೆ ಬಯ ಬಯಸ್ತೇನೆ. ಬಹುಶಃ ವಿಧಾನಸೌಧ ಕೆಂಗಲ್ ಹನುಮಂತಯ್ಯನವ್ರು ಕೊಟ್ಟಿದ್ರು. ಜಗಜ್ಯೋತಿ ಬಸವೇಶ್ವರರು ಇಡೀ ವಿಶ್ವಕ್ಕೆ ಮಾದರಿ ಮಾದರಿ ಆದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಸಹಿತ ಕೊಟ್ಟರು. ಇವೆಲ್ಲ ಇತಿಹಾಸ ಇತಿಹಾಸ ಅವರವರ ಕಾಲದಲ್ಲಿ ನಡೆದಿರ್ತಕ್ಕಂಥದ್ದನ್ನ ನಾವ್ಯಾರು ಮರೆಯೋದಕ್ಕೆ ಸಾಧ್ಯ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಅವರನ್ನ ನೆನೆಸ್ಕೊಂತಕ್ಕಂಥ ಕೆಲಸಗಳನ್ನ ನಮ್ಮ ಜೀವಿತ ಅವಧಿಗಳಲ್ಲಿ ನಾವೆಲ್ಲರೂ ಮಾಡ್ಬೇಕಾಯ್ತು. ಬರೀ ಗೋಪಾಲ ಹಬ್ಬ ಅಲ್ಲ, ನಿಮ್ಮೆಲ್ಲರ ಸಹಕಾರದಿಂದ ನಾವು ಹಿಂದೆ ಏನು ಪೂರ್ವಜರು ಮಾಡಿ ಬಿಟ್ಟು ಹೋಗಿದ್ದಾರೆ ಅದನ್ನ ನೆನೆಸ್ಕೊಂತಕ್ಕಂಥ ಕೆಲಸಗಳನ್ನ ನಾವು ಮಾಡಬೇಕಾಗಿದೆ. ಈಗ ಕಳೆದ ಹನ್ನೆರಡು ವರ್ಷದಿಂದ ಈ ಪಾರ್ಕ್ ಹೆಂಗಿತ್ತು? ನಾನು ಬಂದೆ ಗೆದ್ದಿ ಡಿಸೆಂಬರಲ್ಲಿ ಬಂದೆ ಈ ಪಾರ್ಕ್ಗೆ. ಇಲ್ಲೆಲ್ಲ ಸೀನಿಯರ್ ಸಿಟಿಸನ್ ಮಾತಾಡಿ ಯಾರು ಬಂದ್ರು ಈ ಪಾರ್ಕ್ ಒಣಗೋಯ್ತದೆ ಅಂತ ನನ್ನ ಹೃದಯಕ್ಕೆ ನಾಟಕ ಮಾತಾಡ್ತಾ ಇದ್ರು. ಬೋರ್ ಹಾಕಿದ್ರೆ ಬೋರಲ್ಲಿ ನೀರು ಬೀಳಲ್ಲ. ನಾವು ಮಾಡಿದ್ದೇನು, ಸುಮಾರು ಒಂದು ನೂರು ಅಪಾರ್ಟ್ಮೆಂಟ್ಗಳು ಹುಡುಕ್ತಾವ ರೀಸೈಕ್ಲಿಂಗ್ ಮಾಡೋದಕ್ಕೆ. ನಮಗೆ ಏರ್ಪೋರ್ಟ್ ರೋಡಲ್ಲಿ ಒಂದು ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ನಮಗೆ ಬೇಕಾದಂಥ ಇದನ್ನ ಅಲ್ಲಿ ಚೆನ್ನಾಗಿ ಮಾಡಿದ್ರು, ಅದನ್ನ ನೋಡ್ಕೊಂಬಂದು. ಅದಕ್ಕಿಂತ ಮಾದರಿಯಾಗಿ ಅವತ್ತು ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಇಲ್ಲಿ ಬೋರ್ ಹಾಕಿದ್ರೆ ನೀರು ಬೀಳೋದಿಲ್ಲ, ದೂರದಲ್ಲಿ ತಂದ್ರಕ್ಕೂ ನೀರಾಗೋದಿಲ್ಲ. ಈಗ ಬೋರ್ ನೀರು ವ್ಯವಸ್ಥೆಯನ್ನು ಮಾಡಿದ್ದೀವಿ, ರೀಸೈಕ್ಲಿಂಗು ಮಾಡಿದ್ದೀವಿ. ಪ್ರತಿನಿತ್ಯ ಐವತ್ತು ಸಾವಿರ ಲೀಟ್ರು ರೀಸೈಕ್ಲಿಂಗ್ ಆಗಬೇಕು. ಮಾರಪ್ಪನ ಪಾಳ್ಯದಲ್ಲಿ ಒಂದು ಲಕ್ಷ ಲೀಟ್ರು ಪಾರ್ಕ್ಗಳಿಗೆ ರೀಸೈಕ್ಲಿಂಗ್ ಆಗಬೇಕು. ಇದನ್ನ ಅನೇಕ ಶಾಸಕರು ಬಂದು ನೋಡ್ಕೊಂಡು ಹೋದ್ರು. ಕಕ್ಕಸ್ ನೀರನ್ನೇ ರೀಸೈಕ್ಲಿಂಗ್ ಮಾಡಿ ಕೊಡ್ತಕ್ಕಂಥ ಕೆಲಸವನ್ನ ಇವತ್ತಿನ ಕಾಲಕ್ಕೆ ಏನ್ ಬೇಕೋ ಅದನ್ನ ಅದು ಅದ ಮಾಡಿದ್ದನ್ನ. ಹಾಗಾಗಿ ಅವರ ಕಾಲದಲ್ಲಿ ಆಗಿರ್ತಕ್ಕಂಥ ಕೆಲಸಗಳನ್ನ ನಾವು ಯಾರೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಈ ಭಾಗದಲ್ಲಿ ಬಂದಿರತಕ್ಕಂಥ ಇಂಡಸ್ಟ್ರೀಸ್ ಸೋಪ್ ಫ್ಯಾಕ್ಟ್ರಿ, ನಾವು ಜಯಚಾಮರಾಜ ರಾಜೇಂದ್ರ ಒಡೆಯರ್ ನೆನೆಸ್ಕೊಬೇಕಾಯ್ತದೆ, ವಿಶ್ವೇಶ್ವರಯ್ಯವ್ರನ್ನ ನಾವು ನೆನೆಸ್ಕೊಬೇಕಾಯ್ತದೆ. ಇವತ್ತು ಈ ಭಾಗದಲ್ಲಿ ಇರ್ತಕ್ಕಂಥ ಇಂಡಸ್ಟ್ರೀಸ್ ಬರಬೇಕಾದ್ರೆ ಒಬ್ಬೊಬ್ಬರು ಪುಣ್ಯಾತ್ಮರು ಒಂದೊಂದು ಕೊಡುಗೆಗಳನ್ನ ಇದು ಕೊಟ್ಟೋಗಿದ್ದಾರೆ. ಅದು ಉಳಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಮಾಡೋಣ ಅಂತಕ್ಕಂಥದ್ದನ್ನ ಹೇಳಿ, ಈಗ ಅವರ ಐನೂರು ಪಟ್ಟಕ್ಕೆ ಬಂದು ಐನೂರು ವರ್ಷ ಆದಮೇಲೆ ಏನು ಮಾಡಬೇಕು ಅಂತ ಅದನ್ನು ಗೋಪಾಲ ಅಂಕಲ್ ಒಬ್ಬನಲ್ಲ, ನಾವೆಲ್ಲ ಒಂದು ಹತ್ತಾರು ಜನ ಕುಳಿತು ಒಂದು ಕಮಿಟಿಯನ್ನು ಮಾಡಿ ಯಾವ ರೀತಿ ಮಾಡಿದ್ರೆ ಅದಾಗುತ್ತೆ ಅಂತಕ್ಕಂಥದ್ದನ್ನ ಹೇಳಿ ನಾವು ಮಾಡಿರ್ತಕ್ಕಂಥದ್ದು ನನ್ನ ಅವಧಿನಲ್ಲಿ ನನ್ನ ಕ್ಷೇತ್ರ ನೆಮ್ಮದಿ ಆಗಿರಬೇಕು, ನನ್ನ ಕ್ಷೇತ್ರದ ಜನರಿಗೆ ಒಳ್ಳೆ ಪಾರ್ಕ್ ಬೇಕು. ಇವತ್ತು ಇಲ್ಲಿರ್ತಕ್ಕಂಥ ಶಾಲೆಗಳೇ ಸಾಕ್ಷಿ. ಒಂದು ಕೆಂಪೇಗೌಡ ಶಾಲೆ ಅಂತಕ್ಕಂಥದ್ದು ಕಟ್ಟಿದ್ದೀವಿ. ಈ ಇಪ್ಪತ್ತು ದಿನದ ಹಿಂದೆ ರಶ್ಮಿ ಮಹೇಶ್ ಅಂತ ಅಂದ್ಬಿಟ್ಟು A C S education department secretary ಬಂದರು. ಫೋನ್ ಮಾಡಿ ನನಗೆ ಫೋನ್ ಮಾಡಿ ನಮ್ಮ ನಿಮ್ಮ ಕ್ಷೇತ್ರಕ್ಕೆ ಬರ್ತಾ ಇದ್ದೀನಿ ಅಂತಕ್ಕಂಥದ್ದು ಬಂದರು. ಅವ್ರು ಹೇಳಿದ್ರು, ಯಾರು ಹಾರ ಹಾಕ್ಕೊಡ್ದು, ಯಾರು ಬಕ್ಕೆ ಕೊಡ್ಬಾರ್ದು, ನಾನು ಕಾಫಿ ಕುಡಿಯಲ್ಲ, ತಿಂಡಿ ತಿನ್ನಲ್ಲ, ಊಟ ಮಾಡೋದಿಲ್ಲ, ನಿಮ್ಮ ಶಾಲೆಗಳನ್ನ ನೋಡಲೇಬೇಕು ಅಂತಕ್ಕಂಥದ್ದನ್ನ ಉದ್ದೇಶದಿಂದ ಬಂದರು. ಫಸ್ಟು ವೃಷಭಾವತಿ ನಗರದ ಅಟಲ್ ಬಿಹಾರಿ ವಾಜಪೇಯಿ ಶಾಲೆ ಕರ್ಕೊಂಡು ಹೋದೆ. ಎರಡು ಫ್ಲೋರಲ್ಲಿ ಹತ್ತು ನೋಡಿದ್ರು, ಆ ಲ್ಯಾಬ್ಗಳು ನೋಡಿದ್ರು. ಇದನ್ನು ಅಲ್ಲಿ ಒಂದು ಅರ್ಧ ಗಂಟೆ ಇದ್ದು ಎಲ್ಲ ಬಿಲ್ಡಿಂಗ್ ಎಲ್ಲ ಇದು ಮಾಡಿ ಮಕ್ಕಳ ಜೊತೆ ಮಾತಾಡಿ ಆ ಲ್ಯಾಬ್ಗಳು ಬಂದರು. ಬಹುಶಃ ಈ ರೀತಿ ಲ್ಯಾಬ್ಗಳು ಬೆಂಗಳೂರಿನಲ್ಲಿ ಯಾವ ಪ್ರೈವೇಟ್ ಶಾಲೆಯಲ್ಲೂ ಇಲ್ಲ ಅಂತಕ್ಕಂಥದ್ದನ್ನ ಅವರು ಒಬ್ಬ ಹೇಳಿದ್ರು. ಅಲ್ಲಿಂದ ಕೆಂಪೇಗೌಡ ಪಾರ್ಕು ಕುರುಬರಳ್ಳಿ ಬಂದು ಅಲ್ಲಿ ಇಳಿತಿದ್ದಂಗೆ ಆ ಶಾಲೆ ನೋಡಿ, ಇದೇ ನ್ಯಾಷನಲ್ ಸ್ಕೂಲ ಗೌರ್ಮೆಂಟ್ ಸ್ಕೂಲ ಅಂತಕ್ಕಂಥದ್ದಂದ್ರು. ಅಲ್ಲೆಲ್ಲ ನೋಡ್ಕೊಂಡ್ ಬಂದಾದ್ಮೇಲೆ ತಿರ್ಗಾ ಕರ್ನಾಟಕ ಪಬ್ಲಿಕ್ ಶಾಲೆ ಕೃಷ್ಣಾನಂದ ನಗರಕ್ಕೆ ಬಂದು ಆ ಶಾಲೆಯೆಲ್ಲ ನೋಡಿ ಅಲ್ಲೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಶಾಲೆ ಎಲ್ಲ ನೋಡಿ ಸುಮಾರು ಹನ್ನೆರಡು ಗಂಟೆ ಹೊತ್ತಿಗೆ, ಒಂಬತ್ತು ಕಾಲಿಗೆ ಬಂದವರು ಹನ್ನೆರಡು ಗಂಟೆ ಹೊತ್ತಿಗೆ ನನಗೆ ಹತ್ತು ದಿನ ಟೈಮ್ ಬೇಕು, ಹತ್ತು ಗೋಪಾಲಯ್ಯನವರೇ ಹತ್ತು ದಿನ ಟೈಮಲ್ಲಿ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ, ನಾನು ಅಧಿಕಾರಿಗಳ ಜೊತೆ ಮಾತಾಡಿ ಅಧಿಕಾರಿಗಳನ್ನ ಕರ್ಸ್ಕೊಂತೀವಿ, ನೀವು ಬರೋದು ಬೇಡ ಅಂತಕ್ಕಂಥದ್ದನ್ನ ಹನ್ನೊಂದನೇ ದಿನಕ್ಕೆ ನಮ್ಮ D D P I B ಒನ ಕರ್ಸ್ಕೊಂಡ್ರು. ಈ ಶಾಲೆಗೆ ಎಷ್ಟು ಜನ ಶಿಕ್ಷಕರು ಬೇಕು, ಎಷ್ಟಿದ್ದಾರೆ, ಸಾ ಇನ್ನೂರು ಮಕ್ಕಳಿರ್ತಕ್ಕಂಥ ಸಾವಿರದ ಎಂಟುನೂರು ಅಟಲ್ ಬಿಹಾರಿ ವಾಜಪೇಯಿ ಶಾಲೆಯಲ್ಲಿದ್ದಾರೆ, ಸಾವಿರದ ಎಂಟುನೂರು ಜನ ಇದ್ದಾರೆ. L K G U K ಜಿನಲ್ಲಿ ಮುನ್ನೂರು ಜನ ಇದ್ದಾರೆ ಒಂದು ಶಾಲೆಯಲ್ಲಿ. ಸೀಟ್ ಇಲ್ಲ ಅಲ್ಲಿ, ಸೀಟ್ ಸಿಗೋದಿಲ್ಲ ಅಲ್ಲಿ. ಅಲ್ಲಿಂದ ಕುರುಬ್ರಳ್ಳಿಗೆ ಬಂದರೆ ಎಪ್ಪತ್ತು ಜನ L K G U K G, ಎಪ್ಪತ್ತು ಜನ ಯು ಕೆ ಜಿ ಇದ್ದಾರೆ. ಅಲ್ಲಿ ಒಂದೇ ಸೆಕ್ಷನ್ ಅಲ್ಲಿ ಅಲ್ಲಿ ಎರಡೆರಡು ಸೆಕ್ಷನ್ ಇದು ಮಾಡಿರ್ತಕ್ಕಂಥದ್ದು. ಇಲ್ಲಿ ಬಂದರೆ ಎರಡು ಸಾವಿರದ ಆರುನೂರು ಮಕ್ಕಳಿದ್ದಾರೆ, ನೂರೈವತ್ತು ಮಕ್ಕಳು ನೂರೈವತ್ತು ಮಕ್ಕಳು ಎಲ್ ಕೆ ಜಿನಲ್ಲಿದ್ರೆ ಅವರೇ ಎಲ್ ಕೆ ಜಿಯಿಂದ ಯು ಕೆ ಜಿಗೆ ಹೋಗ್ತಾರೆ, ಯು ಕೆ ಜಿಯಿಂದ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋಗ್ತಾರೆ, ಎಸ್ ಎಸ್ ಎಲ್ ಸಿವರೆಗೂ ಅವ್ರಿಗೆ ಇದು ಸಿಗುತ್ತೆ. ಅಲ್ಲಿ ಎಂಟನೇ ಕ್ಲಾಸ್ವರೆಗೂ ಮಾತ್ರ ಇರ್ತಕ್ಕಂಥದ್ದು. ಹನ್ನೊಂದನೇ ದಿನಕ್ಕೆ ಕರೆಸಿ ಎರಡೂ ಶಾಲೆಗಳನ್ನು ಕರ್ನಾಟಕ ಪಬ್ಲಿಕ್ ಶಾಲೆ ಮಾಡಬೇಕು, ಎಸ್ ಎಲ್ ಸಿವರೆಗೂ ನಾನು ಅನುಮತಿ ಕೊಡ್ತೇನೆ, ತಕ್ಷಣ ಆ ಫೈಲ್ನ ಪುಟಪ್ ಮಾಡಿರ್ತಕ್ಕಂಥದ್ದು ಆದೇಶವನ್ನು ಮಾಡೋದು. ಆ ಶಾಲೆಗಳನ್ನ ಅವರಾಗ ಅವರು ವಾಲಂಟಿಯರ್ ಆಗಿ ಬಂದು ನೋಡಿರ್ತಕ್ಕಂಥದ್ದು. ಅವರವರ ಕಾಲದಲ್ಲಿ ಏನು ಅಭಿವೃದ್ಧಿ ಅಂತಕ್ಕಂಥದ್ದು ಏನಾಯ್ತಾ ಇದೆ ಅದು ಮುಂದುವರ್ಕೊ ಮುಂದುವರ್ಕೊಂಡೋಯ್ತದೆ. ಆದರೆ ನಾವು ಕೆಂಪೇಗೌಡರನ್ನ ಯಾವತ್ತೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅವರ ಇತಿಹಾಸವನ್ನು ಕೇಳಿದ್ದೇವೆ, ನೋ ನೋಡಿಲ್ಲ ನಾವು, ಕೇಳಿದ್ದೇವೆ. ತಿಳಿದೋರ್ತಕ್ಕಂಥದ್ದು ನಮ್ಮ ವಿಚಾರಗಳನ್ನು ತಿಳ್ಕ ತಿಳ್ಕೊಬೇಕಾಗಿರೋದ್ರಿಂದ ಅವರೇನು ಬೌಂಡ್ರಿಗಳನ್ನ ಫಿಕ್ಸ್ ಮಾಡಿದ್ರು. ಬಹುಶಃ ಆ ಬೌಂಡ್ರಿಗಳ ಮೀರಿ ಇನ್ನೂ ಇನ್ನೂರು ಮುನ್ನೂರು ಪಟ್ಟು ಮುಂದಕ್ಕೆ ಕೊಟ್ಟೋಗಿದೆ. ನಮ್ಮೆಲ್ಲರ ಆಸೆ ಬೆಂಗಳೂರು ಈಗ ಯಾವ ರೀತಿ ಇದೆ ಒಂದೇ ಇರಬೇಕು ಅಂತಕ್ಕಂಥದ್ದೇ ನಮ್ಮೆಲ್ಲರ ಆಸೆ. ಒಡಿಗೂಡ್ದು, ಬೆಂಗಳೂರನ್ನ ಒಡಿಗೂಡ್ದು, ಒಂದೇ ಬೆಂಗಳೂರು ಆಗಿರ್ಬೇಕು, ಒಬ್ಬರೇ ಮೇಯರ್ ಆಗಿರ್ಬೇಕು, ಇಲ್ಲಾಂದ್ರೆ ನಮ್ಗೆಲ್ಲ ತಾರತಮ್ಯ ಆಗುತ್ತೆ. ಮಹಾಲಕ್ಷ್ಮಿ ಲೇಔಟಲ್ಲಿ ಎಷ್ಟು ಆದಾಯ ಬರುತ್ತೆ, ರಾಜಾಜಿನಗರದಲ್ಲಿ ಏನು ಆದಾಯ ಬರುತ್ತೆ, ಮಹಾಲಕ್ಷ್ಮಿ ಲೇಔಟ್ ಮಲ್ಲೇಶ್ವರದಲ್ಲಿ ಏನು ಬರುತ್ತೆ, ರಾಜಾಜಿನಗರದಲ್ಲಿ ಏನು ಬರುತ್ತೆ, ಇವೆಲ್ಲ ಹಳೆ ಏರಿಯಾಗಳು. ಹಳೆ ಏರಿಯಾ ಇದನ್ನ ಅನುದಾನದಲ್ಲಿ ತಾರತಮ್ಯ ಆಗುತ್ತೆ, ಕುಡಿಯೋ ನೀರಿನಲ್ಲಿ ತಾರತಮ್ಯ ಆಗುತ್ತೆ, ಎಲೆಕ್ಟ್ರಿಸಿಟಿನಲ್ಲಿ ನಮಗೆ ತಾರತಮ್ಯ ಆಗುತ್ತೆ. ಆ ಯಾವ ಸರ್ಕಾರಗಳಿರುತ್ತೆ ಆ ಸರ್ಕಾರದಿಂದ ಅಲ್ಲಿ ಗೆದ್ದಿರ್ತಕ್ಕಂಥವ್ರು ಮಾತ್ರ ಅನುಕೂ ಅನುಕೂಲ ಆಗುತ್ತೆ. ಅದರಿಂದ ಒಂದೇ ಇರಬೇಕು ಅಂತಕ್ಕಂಥದ್ದೇ ನಮ್ಮೆಲ್ಲ ಜನಕ್ಕೂ ಒಂದೇ ಇದ್ರೆ ಮಾತ್ರ ಹಳೆ ಬೆಂಗಳೂರಿನಲ್ಲಿ ಇರ್ತಕ್ಕಂಥವ್ರು ಮೇಯರ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ಅರ್ಧ ಹಂಚೋಗುತ್ತೆ, ಬೆಂಗಳೂರು ಅರ್ಧ ಹಂಚೋಗುತ್ತೆ. ನಾಡಪ್ರಭು ಕೆಂಪೇಗೌಡರ ಆಶಯ ಇರ್ತಕ್ಕಂಥದ್ದು ಬೆಂಗಳೂರು ಒಂದೇ ಆಗಿ ಇರಬೇಕು ಅಂತಕ್ಕಂಥದ್ದು, ಒಂದೇ ಆಗಿ ಇರಬೇಕು ಅಂತಕ್ಕಂಥದ್ದು ಅವರ ಆಶಯ ಈಡೇರಬೇಕು ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಿ, ಪರಮಪೂಜ್ಯ ಸ್ವಾಮೀಜಿ ಇನ್ನು ಈ ಕ್ಷೇತ್ರದಲ್ಲಿ ಇನ್ನೇನು ಅಭಿವೃದ್ಧಿ ಇದಾಗಬೇಕಾ ಆಗಿದೆ, ಒಂದಷ್ಟು ಅನುದಾನ ತಂದಿದ್ದೀವಿ, ಕೆಲಸಗಳು ಪ್ರಾರಂಭ ಆಗಿದೆ, ಅದನ್ನ ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀನಿ ನಿಮ್ಮೆಲ್ಲರ ಸಹಕಾರದಿಂದ ಅಂತಕ್ಕಂಥದ್ದನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಈಗ.
ರಾಜಮಾರ್ತಾಂಡ ಧರ್ಮ ಕೋದಂಡ ಭೈರವ. ತೋಳು ಗಲ್ಲ ನೆತ್ತಿ ಮೇಲೆ ಬಿಚ್ಚುಗತ್ತಿ ಯೋಧ ನಿಂತ ಏಳು ಸುತ್ತು ಕೋಟೆ ಮೇಲೆ ಸಿಂಹದಂತೆ ಕಾದು ಕುಂತ. ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ದಾನ ಧರ್ಮ ಒಂದೇ ನನ್ನ ಜೀವವೆಂದ. ಕುಲಮತಗಳನ್ನು ಸಮ ಎಂದವನು, ನೆಲ ಜಲಗಳನ್ನು ಉಸಿರೆಂದವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ರಣ ಕಲಿಯವನು, ರಣ ಹುಲಿಯವನು, ರಣ ಪಡೆಗಳಿಗೆ ಅಧಿಪತಿಯವನು, ಯುಗ ಧರ್ಮೋದ್ಧಾರಕ ಕೆಂಪೇಗೌಡ. ಶ್ರೀಮನ್ಮಹಾರಾಜ ರಾಜಾಧಿರಾಜ ಕರ್ನಾಟಕಾಂಧ್ರ ಕುಲ ತಿಲಕ ಶ್ರೀ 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 ಕೃಷ್ಣ ದೇವರಾಯ ಮಹಾರಾಜ. ಬಹುಪರ.
ಬಹುಪರ.